ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಕೇಳ್ತಾ ಇದ್ರಿ, madam work from home job ಇದ್ರೆ ಹೇಳಿ, ಜಿನೈನ್ ಆಗಿರಬೇಕು, ಹಂಡ್ರೆಡ್ ಪರ್ಸೆಂಟ್ ಜಿನೈನ್ ಆಗಿರಬೇಕು, ನಾವು ಕೂಡ ಕೆಲಸ ಮಾಡ್ತೀವಿ, ನಮಗೆ ಇಂಟ್ರೆಸ್ಟ್ ಇದೆ, ಆದರೆ ಕನ್ನಡ ಮಾತ್ರ ಬರುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗಾಗಿ ಇವತ್ತು ಕನ್ನಡದಲ್ಲಿ ಜಾಬ್ ತಂದಿದ್ದೀನಿ. ಸೊ ಇದು ಬಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ನಿಮಗೆ ಸರ್ಕಾರದಿಂದ ಕೆಲಸ ಕೊಡುವಂಥದ್ದು, ವರ್ಕ್ ಫ್ರಮ್ ಹೋಮ್, ಓಕೆನಾ? ಇಲ್ಲಿ ನಿಮಗೆ free laptop ಸಿಗುತ್ತೆ, ಫ್ರೀ ಇಂಟರ್ನೆಟ್ ಸಿಗುತ್ತೆ, ಹಾಗೆ ದಿನಕ್ಕೆ ಎರಡು ಸಾವಿರ ಸಿಗುತ್ತೆ. ಅಷ್ಟೇ ಅಲ್ಲ, ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ನೀವು ಇಲ್ಲಿ ಸಂಪಾದನೆಯನ್ನ ಮಾಡಬಹುದು, ಓಕೆನಾ? ಸೊ ಯಾವ ರೀತಿ ನೀವು ಕೆಲಸ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಹಾಗೆ ಯಾರೆಲ್ಲ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಶನ್ ಅರ್ಥ ಆಗಲ್ಲ. ಸೊ ಹಾಗೆ ಮೊದಲನೇ ಬಾರಿ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ಸೊ ಇದರಲ್ಲಿ ನೀವು ಹೌಸ್ ವೈಫ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಎಲ್ಲರೂ ಕೂಡ ಕೆಲಸ ಮಾಡಬಹುದು. ಸೊ ಇಲ್ಲಿ ಯಾರಿಗೂ ಕೂಡ ಒಂದು ರೂಪಾಯಿ ಕೊಡೋ ಹಾಗಿಲ್ಲ, ಫ್ರೀ ಆಗಿರುತ್ತೆ. ನಿಮಗೆ ಎಲ್ಲಿ ಅಂದ್ರೆ ಇಂಟ್ರೆಸ್ಟ್ ಇದ್ದವ್ರು ಎಲ್ಲರೂ ಮಾಡಬಹುದು. ಸೊ ಇದರಲ್ಲಿ ನೀವು ಹೌಸ್ ವೈಫ್ ಎಲ್ಲರೂ, ನಾವು ಒಂದು ಸ್ಟೂಡೆಂಟ್ ಇದ್ದೀವಿ, ನಾವು ಮಾಡ್ಬೇಕಂದ್ರೆ ಸೊ ನೀವು ಮಾಡಬಹುದು, ಎಲ್ಲರೂ ಕೂಡ ಮಾಡಬಹುದು, ಓಕೆ? ಯಾವ ರೀತಿ ನೀವು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ತೀನಿ. ಹಾಗೆ job link ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಸೊ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಗೂಗಲಲ್ಲಿ ಹೋಗಿ ಆಧಾರ್ ಕಾರ್ಡ್ ಅಂತ ಟೈಪ್ ಮಾಡಿ. ಸೊ ಅಲ್ಲಿ ನಿಮಗೆ ಮೊದಲನೇ ಆಪ್ಷನ್ ಬರುತ್ತೆ U I D A I ಅಂತ. ಸೊ ಅದನ್ನು ಕ್ಲಿಕ್ ಮಾಡಿ. ಸೊ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸೊ ನೋಡಬಹುದು, ಈ ರೀತಿ ಇಂಟರ್ಫೇಸ್ ಇರುತ್ತೆ. ಸೊ ಇಲ್ಲಿ ಎಲ್ಲ ಲ್ಯಾಂಗ್ವೇಜಸ್ ಇರುತ್ತೆ, ಇಂಗ್ಲೀಷ್, ಹಿಂದಿ, ತೆಲುಗು, ತಮಿಳ್, ಕನ್ನಡ. ಸೊ ಹೀಗೆ ಎಲ್ಲ ಭಾಷೆ ಇರುತ್ತೆ. ಸೊ ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕನ್ನಡ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಇರುತ್ತೆ. ಸೊ ನೀವು ನೋಡಬಹುದು ಹಲವಾರು ಆಪ್ಷನ್, ಅಂದರೆ ಇಲ್ಲಿ ಜಾಸ್ತಿ ಆಪ್ಷನ್ಸ್ ಇರುತ್ತೆ. ಸೊ ಈ ಒಂದು ಆಪ್ಷನಲ್ಲಿ ಇಲ್ಲಿ ತ್ರೀ ಡಾಟ್ಸ್ ಅಂದರೆ ತ್ರೀ ಲೈನ್ ಕಾಣಿಸ್ತಿದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ ಮಾಡಿದ ತಕ್ಷಣ ನನ್ನ Aadhaar U I D A I ಬಗ್ಗೆ, ಪರಿಸರ ವ್ಯವಸ್ಥೆಗಳು, ಮಾಧ್ಯಮ ಹಾಗೂ ಸಂಪನ್ಮೂಲಗಳು, ಸಂಪರ್ಕ ಆ್ಯಂಡ್ ಬೆಂಬಲ. ಸೊ ನೀವು ಇದನ್ನು ಇಂಗ್ಲೀಷಲ್ಲಿ ಬೇಕಾದರೂ ನೋಡ್ಕೋಬೋದು, ಓಕೆನಾ, ಅರ್ಥ ಆಗದೆ ಇರೋರಿಗೆ. ಸೊ ಇದರಲ್ಲಿ ಪರಿಸರ ವ್ಯವಸ್ಥೆಗಳು, ದಾಖಲಾತಿ ಪರಿಸರ ವ್ಯವಸ್ಥೆ, ಹಾಗೆ ದೃಢೀಕರಣ ಪರಿಸರ ವ್ಯವಸ್ಥೆ, ತರಬೇತಿ ಪರೀಕ್ಷೆ ಮತ್ತು ಪ್ರಮಾಣೀಕರಣ ಪರಿಸರ ವ್ಯವಸ್ಥೆ, ದಾಖಲಾತಿ ದಾಖ ದಾಖಲಾತಿಗಳು ಮತ್ತು ದೃಢೀಕರಣ ಸಾಧನಗಳು ಮತ್ತು ದಾಖಲೆಗಳು, ಇಷ್ಟಿರುತ್ತೆ ಆಪ್ಷನು. ಸೊ ಈ ಒಂದು ಆಪ್ಷನ್ನಲ್ಲಿ ನೀವು ತರಬೇತಿ ಮತ್ತು ಪರೀಕ್ಷೆಗಳು ಅಂತ ಇದೆಯಲ್ವ, ಪ್ರಮಾಣೀಕರಣ ಪರಿಸರ ವ್ಯವಸ್ಥೆ, ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ, ಓಕೆನಾ.
ಸೊ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಇಂಟರ್ಫೇಸ್ ಅಂದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. Unique Identification Authority of India ಅಂದರೆ ತರಬೇತಿ ಪರೀಕ್ಷೆ ಮತ್ತು ಪ್ರಮಾಣೀಕರಣ ಪರಿಸರ ವ್ಯವಸ್ಥೆ. ಸೊ ಇಲ್ಲಿ ನೀವು ನೋಡಬಹುದು, ಇದೊಂದು ಗೌರ್ಮೆಂಟ್ ಜಾಬ್ ಆಗಿರುತ್ತೆ, ಓಕೆನಾ? ಸೊ ಯಾವುದೇ ರೀತಿಯಾಗಿ ಇದರಲ್ಲಿ ಫೇಕ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಜಿನೈನ್ ಆಗಿದೆ, ಓಕೆನಾ? ಸೊ ಇದು ಗೌರ್ಮೆಂಟ್ ಕಡೆಯಿಂದನೇ ಕೊಡ್ತಿರುವಂಥದ್ದು. ಮೊದಲನೇ ಜಾಬ್ ಬಂದುಬಿಟ್ಟು ನಿಮಗೆ ಇಲ್ಲಿ ಗೊತ್ತಿರಬಹುದು, ಇಂಟ್ರೊಡಕ್ಷನ್ ಅಂದರೆ ಡೀಪ್ ಆಗಿ ಕೊಟ್ಟಿದ್ದಾರೆ. ಇಂಟ್ರೊಡಕ್ಷನ್ ಆಗಿರಬಹುದು, ತರಬೇತಿ ವಿತರಣೆ ಆಗಿರಬಹುದು, ಆನಂತರ ಏನೆಲ್ಲ ಇದಕ್ಕೆ ನೀವು ಅಂದರೆ ಏನು ಓದಿರಬೇಕು, ಯಾವ ಥರ ಇದನ್ನು ಅಪ್ಲೈ ಮಾಡಬೇಕು ಅನ್ನೋದು ತೋರಿಸ್ತೀನಿ, ಓಕೆ? ಸೊ ಇಂಟ್ರಡಕ್ಷನಲ್ಲಿ ನಿಮಗೆ ಗೊತ್ತಿರಬಹುದು, ಈಗಾಗಲೇ ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಯೂಸ್ ಮಾಡ್ತಾನೆ ಇರ್ತೀವಿ ನಾವು, ಓಕೆನಾ? ನಮ್ಗೆ ಆಧಾರ್ ಕಾರ್ಡೇ ಮೇನ್ ಐಡೆಂಟಿಫಿಕೇಷನ್ಗೆ ಬೇಕು. ಅಡ್ರೆಸ್ ಪ್ರೂಫ್ಗಾಗಿರ್ಬೋದು, ಡಾಕ್ಯುಮೆಂಟ್ಸ್ಗಾಗಿರ್ಬೋದು, ಇನ್ನೊಂದಕ್ಕೂ ಮತ್ತೊಂದಕ್ಕೂ ಎಲ್ಲದಕ್ಕೂ ನಾವು ಯೂಸ್ ಮಾಡೋದು ಆಧಾರ್ ಕಾರ್ಡೇ. ಸೊ ಮೊದಲಿಗೆ ನಮಗೆ ಏನಾದರೂ ನಾವು ಎಲ್ಲೇ ಹೋಗಲಿ, ಒಂದು ಗೌರ್ಮೆಂಟ್ಗೆ ಅರ್ಜಿ ಹಾಕೋದಾಗಿರಲಿ ಅಥವಾ ಗೌರ್ಮೆಂಟ್ದು ಏನಾದರೂ ನಾವು ಯೋಜನೆಗಳಲ್ಲಿ ನಾವು ಏನಾದರೂ ಸ್ಕೀಮಲ್ಲಿ ಯೂಸ್ ಮಾಡ್ಕೋಬೇಕು ಅಂದರೆ ಮೊದಲಿಗೆ ಅಡ್ರೆಸ್ ಪ್ರೂಫ್ ಅಂತ ನಾವು ಕೊಡೋದೇ ಆಧಾರ್ ಕಾರ್ಡ್ ಅಲ್ವಾ? ಸೊ ಈ ಒಂದು ಆಧಾರ್ ಕಾರ್ಡ್ ಕಂಪನಿಯಲ್ಲಿ ಈಗ ಜಾಬ್ ಇರುವಂಥದ್ದು. ಸೊ ಇಲ್ಲಿ ನಿಮ್ಮ ಕೆಲಸ ಏನಪ್ಪ ಅಂದರೆ, ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಆಧಾರ್ ಕಾರ್ಡಲ್ಲಿ ನಮ್ಮ ಹೆಸರಿರುತ್ತೆ, ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ಹಾಗೆ ಎಲ್ಲ ನಮ್ಮದು ಡೀಟೇಲ್ಸ್ ಇರುತ್ತೆ, ಓಕೆನಾ? ಸೊ ಈ ಒಂದು ಡೀಟೇಲ್ಸಲ್ಲಿ ಒಂದು ನೇಮ್ ಆಗಿರಬಹುದು ಅಥವಾ ನಿಮ್ಮದು ಅಡ್ರೆಸ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು. ಸೊ ನಮಗೇನಾಗುತ್ತೆ, ಒಂದಲ್ಲ ಒಂದು ರೀತಿಯಾಗಿ ನಾವು ಚೇಂಜ್ ಮಾಡ್ಕೊಳ್ತಾನೆ ಇರ್ತೀವಿ ಆಧಾರ್ ಕಾರ್ಡನ್ನು. ಏನಂದರೆ ಒಂದು ಹೆಸರಲ್ಲಿ ಅಂದರೆ ಏನಾದರೂ ಮಿಸ್ಟೇಕ್ಸ್ ಇದ್ದರೆ, ಇಲ್ಲ ನಾವು ಅಡ್ರೆಸ್ ಬೇರೆ ಊರಿಂದ ಬೇರೆ ಊರಿಗೆ ಅಥವಾ ಬೇರೆ ಮನೆಯಿಂದ ಇನ್ನೊಂದು ಮನೆಗೆ ಅಡ್ರೆಸ್ ಈ ರೀತಿ ಚೇಂಜ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಫೋನ್ ನಂಬರ್ ಸಹಿತ ನಾವು ಚೇಂಜ್ ಮಾಡ್ಕೊಳ್ತಾನೆ ಇರ್ತೀವಿ. ಸೊ ಈ ರೀತಿ ಚೇಂಜ್ ಮಾಡ್ಕೊಳ್ಬೇಕಾದ್ರೆ ನಾವು ಅದನ್ನು ಹೇಗೆ ಚೇಂಜ್ ಮಾಡ್ಕೊಳ್ತೀವಿ? ನಾವು ಆಧಾರ್ ಕಾರ್ಡ್ ಕಂಪನಿಗೆ ಅಥವಾ ಅದು ಆನ್ಲೈನ್ ಸೆಂಟ್ರಿಗೆ ಹೋಗಿ ನಾವು ಚೇಂಜ್ ಮಾಡ್ಕೋತೀವಿ. ಸೊ ಈ ರೀತಿ ಚೇಂಜ್ ಮಾಡ್ಕೊಳ್ಳೋದನ್ನು ಈಗ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ಮನೆಯಲ್ಲಿ ಕುಳಿತುಕೊಂಡು ನೀವು ಮೊಬೈಲಲ್ಲೇ ನಿಮಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಅಂದರೆ free laptop ಕೊಡ್ತಾರೆ, free wifi wifi ಕೊಡ್ತಾರೆ. ಅಲ್ಲಿ ನಿಮಗೆ ಈ ಒಂದು ಸಾಫ್ಟ್ವೇರನ್ನು ಅವರು ಡೌನ್ಲೋಡ್ ಮಾಡಿಬಿಟ್ಟು ನಿಮಗೆ ತರಬೇತಿಯನ್ನು ಕೊಡ್ತಾರೆ. ಸೊ ತರಬೇತಿ ಕೊಟ್ಟು ಜಾಬ್ ಕೊಡ್ತಾರೆ. ಈ ರೀತಿ ನಾನು ಹೇಳ್ದಾಗೆ ಯಾರಿಗೆಲ್ಲ ವ್ಯವಸ್ಥೆ ಬೇಕಿರುತ್ತಂದರೆ ಅವ್ರಿಗೆ ಚೇಂಜ್ ಮಾಡಿಸೋದಾಗಿರಬಹುದು ಅಥವಾ ಹೆಸರಲ್ಲಿ ಏನಾದರೂ ಚೇಂಜಸ್ ಇದ್ದರೆ, ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಡೈರೆಕ್ಟ್ ನಿಮ್ಮ ಹತ್ರಕ್ಕೆ ಬರಲ್ಲ, ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಕಾಲ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಚೇಂಜ್ ಮಾಡೋಕ್ಕೆ ಹೇಳ್ತಾರೆ, ಓಕೆನಾ? ಸೊ ಆವಾಗ ನೀವು ಕೆಲಸವನ್ನು ಮಾಡಬೇಕಾಗತ್ತೆ. ಸೊ ಈ ರೀತಿ ನಿಮ್ಮದು ಕೆಲಸ ಇರುತ್ತೆ, ಓಕೆನಾ? ಸೊ ಇಲ್ಲಿ ನೋಡಬಹುದು, ನೋಂದಣಿ ಮೇಲ್ವಿಚಾರಕ ಅಥವಾ ನಿರ್ವಾಹಕ ಒಂದು ಪೋಸ್ಟ್ ಇದೆ. ಅದಾದಮೇಲೆ ಚೈಲ್ಡ್ ಎನ್ರೋಲ್ಮೆಂಟ್ ಲೈಟ್ ಕ್ಲೈಂಟ್ ನಿರ್ವಾಹಕ ಅಂತ. ಸೊ ಓಕೆನಾ? ಸೊ ಇದಾದಮೇಲೆ ಇಲ್ಲಿ ನೀವು ಎಸ್ ಎಲ್ ಸಿ ಓದಿರಿ, ಪಿ ಯು ಸಿ ಓದಿರಿ, ಸೊ ಇಬ್ಬರು ಕೂಡ ಹಾಕ್ಬೋದು. ಓಕೆ, ಸೊ ಅದಾದಮೇಲೆ orientation refresher program of enrolment agency staff. So ಅಂದರೆ ಇಲ್ಲಿ ನಿಮ್ಗೆ ಏನಪ್ಪ ಅಂದರೆ ಇವ್ರ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅಂದರೆ ಆಧಾರ್ ಕಾರ್ಡ್ ಕಂಪನಿ ಕಡೆಯಿಂದ ಒಂದು ಸರ್ಟಿಫಿಕೇಟ್ ಇರುತ್ತೆ. ಸೊ ಆ ಒಂದು ಸರ್ಟಿಫಿಕೇಟನ್ನು ಮೊದಲು ನೀವು ತೆಗೆದುಕೊಳ್ಬೇಕು. ಸೊ ಅದನ್ನು ತೆಗೆದುಕೊಂಡಾದಮೇಲೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಓಕೆನಾ? ಸೊ ಅಂಥವ್ರಿಗೆಲ್ಲ ಇದು ಅಪ್ಲೈ ಮಾಡೋಕ್ಕೆ ಬರುತ್ತೆ. ಓಕೆ, ಸೊ ಇಲ್ಲಿ ನಿಮಗೆ ಫೀಸಾಗಿ ಇನ್ನೂರು ರೂಪಾಯಿ ತೊಗೊಳ್ತಾ ಇದ್ದಾರೆ. ಯಾರು ಕೂಡ ವರಿ ಮಾಡ್ಕೋಬೇಡಿ. ಇಂಟ್ರೆಸ್ಟ್ ಇದ್ದರೆ ನಾವು ಅಪ್ಲೈ ಮಾಡ್ತೀವಿ ಅನ್ನೋರಾದರೆ ಮಾಡಬಹುದು. ಇನ್ನು ಇಲ್ಲಿ ಒಂದು ಟೆಸ್ಟ್ ಕೂಡ ಇರುತ್ತೆ, ಅಂದರೆ ಪರೀಕ್ಷೆ ಇರುತ್ತೆ. ಏನು ಪರೀಕ್ಷೆಪ್ಪ ಅಂದರೆ ಆಧಾರ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಸೊ ಅಥವಾ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಬಗ್ಗೆ ಆಗಿರ್ಬೋದು, ಒಂದು ಅವರು ಪರೀಕ್ಷೆಯನ್ನು ತೆಗೆದುಕೊಳ್ತಾರೆ. ಸೊ ಆ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆದರೆ ಅಂದರೆ ನಿಮ್ಮನ್ನು ಅವರು ಜಾಯ್ನಿಂಗ್ ಮಾಡಿಸ್ಕೋತಾರೆ. ಓಕೆನಾ? ಸೊ ಇಲ್ಲಿ ಹೇಗೆ ಅಪ್ಲೈ ಮಾಡೋದು ನಾನಿವಾಗ ತೋರಿಸ್ತೀನಿ. ಓಕೆ, ಸೊ ಅಪ್ಲೈ ಮಾಡಬೇಕಾದ್ರೆ ನಾವಿಲ್ಲಿ ಮೊದಲಿಗೆ ಭಾಷೆಯನ್ನು ಚೇಂಜ್ ಮಾಡ್ಕೊಳ್ಳೋಣ. ಓಕೆನಾ? ಸೊ ಕನ್ನಡದಲ್ಲಿ ಅಪ್ಲೈ ಇಲ್ಲಿ ತೋರಿಸ್ತಾ ಇಲ್ಲ, ಯಾಕಂದರೆ ಲಿಂಕ್ ಇಲ್ಲಿ ಕೊಟ್ಟಿಲ್ಲ, ಹಿಂದಿಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಭಾಷೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನೀವು ಹಿಂದಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಜಸ್ಟ್ ಇದು ನೀವು ಲಿಂಕ್ ಓಪನ್ ಮಾಡಲಿಕ್ಕೆ ಮಾತ್ರ, ಓಕೆನಾ? ನೀವು ಕನ್ನಡದಲ್ಲೇ ಜಾಬ್ ಮಾಡ್ಬೋದು, ತಲೆ ಕೆಡಿಸ್ಕೋಬೇಡಿ. ಓಕೆ, ಸೊ ಇವಾಗ ಇದು ಓಪನ್ ಆಗ್ತಾ ಇದೆ. ಸೊ ನೀವು ಅದು ಓಪನ್ ಆಗ್ತಾ ಇಲ್ಲ ಅಂತ ಬ್ಯಾಕ್ ಬಂದುಬಿಟ್ಬಿಡಿ, ಯಾಕಂದರೆ ಸ್ಲೋ ಇರುತ್ತೆ. ಯಾಕಂದರೆ ಆಧಾರ್ ಕಾರ್ಡ್ ಎಲ್ಲರೂ ಯೂಸ್ ಮಾಡ್ಕೊಳ್ತಾನೆ ಇರ್ತಾರೆ, ಡೈಲಿ ಏನಾದರೂ ಒಂದು ವಿಚಾರಕ್ಕೆ ಆಧಾರ್ ಕಾರ್ಡ್ ವೆಬ್ಸೈಟ್ಗೆ ಬಂದೇ ಬರ್ತಾರೆ. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಓಪನ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಓಕೆ, ನೋಡಿ ಇವಾಗ ಓಪನ್ ಆಯಿತು. ಸೊ ಇವಾಗ ಏನು ಮಾಡಬೇಕು, ಫುಲ್ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ ತಕ್ಷಣ ಕೆಳಗಡೆ ಫುಲ್ ಬರಬೇಕಾಗುತ್ತೆ. ಸೊ ಕೆಳಗಡೆ ಬಂದ ತಕ್ಷಣ ಇಲ್ಲೊಂದು ಆಪ್ಷನ್ ಇದೆ ನೋಡಿ, H T T P U I D I, ಇದು ಕಾಣಿಸ್ತಾ ಇಲ್ಲ, ಚಿಕ್ಕ ಅಕ್ಷರ ಇದೆ, ಎಕ್ಸಾಮ್ಸ್ ಡಾಟ್ ಕಾಮ್ ಅಂತ ಲಾಗಿನ್ ಆ್ಯಕ್ಷನ್ ಅಂತ ಇದೆಯಲ್ಲ U I D A. So ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಓಪನ್ ಆಗುತ್ತೆ. ಇವಾಗ ನೋಡಬಹುದು ನೀವು. ಸೊ ಇಲ್ಲಿ ನೀವು ಎಲ್ಲರೂ ಹಾಕ್ಬೋದು, ಪುರುಷರು ಮಹಿಳೆಯರು ಎಲ್ಲರೂ ಕೂಡ ಹಾಕ್ಬೋದು, ಸ್ಟೂಡೆಂಟ್ಸು ಮಾಡ್ಬೋದು ಈ ಒಂದು ಕೆಲಸ. ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದ್ದರೆ ಎಲ್ಲರೂ ಕೂಡ ಜಾಯ್ನ್ ಆಗಿ ಮಾಡ್ಬೋದು. ಓಕೆನಾ? ಸೊ ಈಗ ನಾವು ಒಂದು ಆಧಾರ್ ಕಾರ್ಡ್ ಏನಾದರೂ ತಿದ್ದುಪಡಿಗೆ ಹೋದರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಮಾಡಿಸ್ಕೋತೀವಲ್ವ. ಸೊ ಅದೇ ಥರ ಇಲ್ಲಿ ಗೌರ್ಮೆಂಟ್ ಕಡೆಯಿಂದ ನಾವು ಕೆ ಗೌರ್ಮೆಂಟ್ ಅವ್ರಿಗೆ ಕೆಲಸ ಮಾಡ್ತೀವಿ. ಸೊ ಗೌರ್ಮೆಂಟ್ ನಮಗೆ ಸಂಬಳ ಕೊಡುತ್ತೆ, ಬಟ್ ಅದು ಕಸ್ಟಮರ್ಸ್ಗೆ ಏನಿರುತ್ತೆ ಅಂದರೆ ಫ್ರೀ ಆಗಿರುತ್ತೆ. ಓಕೆನಾ? ಸೊ ಈ ರೀತಿ ಇರುತ್ತೆ. ಸೊ ಇದು ಓಪನ್ ಆಗ್ತಾ ಇದೆ, ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ. ಓಕೆ, ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಸೊ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಲಿಂಕನ್ನು ಡೈರೆಕ್ಟ್ ನಾನು ಇದರಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹೋಗಿ ಅಪ್ಲೈ ಮಾಡಿ. ಓಕೆನಾ? ಲಿಂಕ್ ಓಪನ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ.
ರೀಲೋಡ್ ಅಂತಿದೆ ಇದು ಸೈಟು, because ಜಾಸ್ತಿ ಜನ ಆಗ್ತಾ ಇರ್ತಾರೆ. ಸೊ ಹಾಗಾಗಿ ಟೈಮ್ ತಗೊಳುತ್ತೆ. ಸೊ ಓಕೆ, ಇಲ್ಲೂ ಕೂಡ ನೀವು ಹಾಕ್ಬೋದು ಆಪ್ಷನ್ನು, ಬಟ್ ಇಲ್ಲಿ ಎಲ್ಲ ರೀತಿಗೆ ಪ್ರೊಸೆಸ್ ಇರುತ್ತೆ, ಬಟ್ ನಿಮ್ಗೆ ಅದು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಬರಲ್ಲ. ಸೊ ಡೈರೆಕ್ಟ್ ಲಾಗಿನ್ ಇದರಲ್ಲಿ ಬರುತ್ತೆ. ಸೊ ಇದು ವೆಬ್ಸೈಟು ಓಪನ್ ಆಗ್ತಾಯಿಲ್ಲ, ಸೊ ನಿಧಾನಕ್ಕೆ ಓಪನ್ ಆಗುತ್ತೆ, ವೆಯ್ಟ್ ಮಾಡಬೇಕು. ಸೊ ಓಪನ್ ಆದಮೇಲೆ ನಾನು ಹೇಳ್ತೀನಿ. ಸೊ ಫ್ರೆಂಡ್ಸ್, ನೀವು ಇಲ್ಲೇ ಹೋಗಿ ಹಾಕಬೇಕಾಗುತ್ತೆ. ಮೊದಲಿಗೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ನಲ್ಲಿ ನಿಮ್ಮ ಆಧಾರ್ ನಂಬರು ಮತ್ತು ಎಂಟರ್ ಕ್ಯಾಪ್ಚಾ ಇದೆ. ಸೊ ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಒ ಟಿ ಪಿ ಬರುತ್ತೆ. ಸೊ ಒ ಟಿ ಪಿ ಬಂದಮೇಲೆ ನೀವಿಲ್ಲಿ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಮೇಲೆ ನಿಮಗೆ ಆಪ್ಷನ್ ಕೇಳುತ್ತೆ. ಸೊ ಆವಾಗ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಅಥವಾ ಅಪ್ಲೈ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನು ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ತಪ್ಪದೆ ಕಾಮೆಂಟ್ ಮಾಡಿ.